ಮಡಿಕೇರಿ ನಗರಸಭಾ ಸಾಮಾನ್ಯ ಸಭೆಯು ಉಳ್ಳವರು ಮತ್ತು ಬಡವರ ಬಗೆಗಿನ ಗಂಭೀರ ಚರ್ಚೆಗೆ ಎಡೆ ಮಾಡಿಕೊಟ್ಟಿತು. ಅಂತಿಮವಾಗಿ ಯಾವುದೇ ತಾರತಮ್ಯ ಅಥವಾ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಎಲ್ಲರಿಗೂ ಒಂದೇ ನ್ಯಾಯ ಕಲ್ಪಿಸಲು ನಿರ್ಣಯಿಸಲಾಯಿತು. ತಾತ್ಕಾಲಿಕ ಮಳಿಗೆಗಳನ್ನು ತೆರವುಗೊಳಿಸುವುದು, ನಿಯಮ ಮೀರಿ ನಿರ್ಮಿಸಲಾಗಿರುವ ಬೃಹತ್ ಕಟ್ಟಡಗಳ ವಿರುದ್ಧ ಕ್ರಮ ಮತ್ತು ಪಾರ್ಕಿಂಗ್ ಜಾಗ ಬಿಡದ ಕಟ್ಟಡಗಳ ವಿರುದ್ಧ ನಾಳೆಯಿಂದಲೇ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಲು ಸರ್ವ ಸದಸ್ಯರ ಒಪ್ಪಿಗೆ ಸಿಕ್ಕಿತು. ವಿಷಯ ಆರಂಭಿಸಿದ್ದು ಮನ್ಸೂರ್. ಹೊಸ ಮಿನಿ ವಿಧಾನಸೌಧದ ಮುಂದಿನ ಅಂಗಡಿಗಳನ್ನು ತೆರವುಗೊಳಿಸಿದ ನಗರಸಭೆ ಕೆಲವು ಮಳಿಗೆಗಳನ್ನು ಬಿಟ್ಟಿರುವ ಬಗ್ಗೆ ಪ್ರಶ್ನಿಸಿದರು.
ನಮಗೆ ಲಾಸ್ಟ್ ಟೈಮ್ ಡಿ ಸಿ meeting ತೆಗೆದಾಗ ನಮ್ಮ ಏನು ತಹಸೀಲ್ದಾರ್ ಆಫೀಸ್ ಇಲ್ಲಿಂದ ಶಿಫ್ಟ್ ಆಗಿದೆ ಅಲ್ಲಿಗೆ. ಅಲ್ಲಿ ಮೂರು ಅಂಗಡಿ ಉಂಟು, ಅದು ತೆರವು ಮಾಡಬೇಕು ಅಂತ ತುಂಬಾ ಕಡೆ ಚರ್ಚೆ ನಡೀತಿದೆ. ನಮಗೆ ಪಬ್ಲಿಕ್ ಅಲ್ಲಿ ತುಂಬಾ ಜನರು ಫೋನ್ ಮಾಡ್ತಿದ್ದಾರೆ, ನೀವು ಏನು ಎಲ್ಲ ಕಡೆ ಬಡವರನ್ನೆಲ್ಲ ಹೊಡೆದಾಕ್ತೀರಾ, ಅಲ್ಲಿ ಇದ್ದವ್ರನ್ನ ತೆಗ್ದಿದ್ದೀರಾ, ಮೂರು ಅಂಗಡಿ ಏನ್ ಬಾಕಿ ಮಾಡಿದ್ದೀರಾ, ಯಾತಕ್ಕೋಸ್ಕರ ಬಾಕಿ ಮಾಡಿದ್ದೀರಾ, ಏನ್ ಲಾಬಿ ನಡೀತಿದೆ, ಈ ತರ ಎಲ್ಲ ಕೇಳ್ತಿದ್ದಾರೆ. ಅಲ್ಲಿ ಮೂರು ಅಂಗಡಿ ಯಾಕೆ ತೆರವು ಮಾಡಿದ್ದೀರಾ?
ಈ ಬಗ್ಗೆ ಅರುಣ್ ಶೆಟ್ಟಿ ಮಾತನಾಡಿ, ವಿನಾಯಿತಿ ನೀಡಲು ಶಾಸಕರು ಹಾಗೂ ಸಚಿವರಿಗೆ ಲೆಟರ್ ಕೊಟ್ಟಿದ್ದೇನೆ ಎಂದರಷ್ಟೇ. ಅಷ್ಟರಲ್ಲಿ ಎದ್ದು ನಿಂತ ಕೆಎಸ್ ರಮೇಶ್, ಕಾನೂನು ಎಲ್ಲರಿಗೂ ಒಂದೇ, ತೆರವುಗೊಳಿಸಿ ಎಂದು ತಾಕೀತು ಮಾಡಿ ಇದರ ಹಿಂದೆ ಯಾರ ಕೈಚಳಕವಿದೆ ಗೊತ್ತಾಗಬೇಕು ಅಂದ್ರು.
ನಾವು ನೋಡ್ಬೋದು. ಮತ್ತು ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೂ ಲೆಟರ್ ಕೊಟ್ಟಿದ್ದೀನಿ, ತಾವು ನೋಡ್ಬೋದು.
ಮಾನ್ಯ ಅಧ್ಯಕ್ಷರೇ, ಯಾರಿಗೆ ಯಾರೇ ಏನೇ ಲೆಟರ್ ಕೊಟ್ಟರು, ಪ್ರಧಾನಮಂತ್ರಿಗೆ ಲೆಟರ್ ಕೊಟ್ಟರು ಸಮೇತ ಕಾನೂನು ಎಲ್ಲರಿಗೂ ಒಂದೇ.
ಅಲ್ಲ, ಕಾನೂನು ಎಲ್ಲರಿಗೂ
ಏನು ಲೆಟರ್ ಕೊಟ್ಟ ತಕ್ಷಣ ಅದನ್ನು ಮುಟ್ಟಬಾರ್ದು ಅಂತ ಏನಿಲ್ಲ.
ಇಲ್ಲ ಇಲ್ಲ
ಯಾವುದೇ ಕಾರಣಕ್ಕೂ ಎಲ್ಲಿಯೂ ಕಾನೂನು ಕಾನೂನನ್ನು ನೀವು ಪಾಲಿಸೋದಾದ್ರೆ ಯಾಕೆ ಆ ಮೂರು ಜನರು ತೆಗೆದ್ರಿ? ನಾಳೆ ವಾಪಸ್ ಅಂಗಡಿ ಇಡ್ತೇವೆ ನಾವು, ನಾವು ಹಂಡ್ರೆಡ್ ಪರ್ಸೆಂಟ್ ಇಡ್ತೇವೆ. ಯಾಕೆಂದ್ರೆ ಕಾನೂನು ಎಲ್ಲರಿಗೂ ಒಂದೇ ರೀತಿ ಆಗ್ಬೇಕು. ಒಂದು ಕಣ್ಣು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡಬಾರ್ದು. ಹೇಗೆ ಅದು ಮೂರು ಅಂಗಡಿಯನ್ನು ತೆರವುಗೊಳಿಸಲೇಬೇಕು. ಕಾನೂನಿನಲ್ಲಿ ಅವಕಾಶ ಇಲ್ಲ ಅಲ್ಲಿ ಇಡ್ಲಿಕ್ಕೆ.
ಆಯ್ತು.
ಹೇಗೆ ಇಡ್ತೀರಾ ನೀವು? ನೆಲ ಬಾಡಿಗೆ ಇಲ್ವೇ ಇಲ್ಲ.
ಮಡಿಕೇರಿ
ಹೈಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ.
ಮಡಿಕೇರಿ ಅಲ್ಲ, ಇನ್ನೂರು ಅಂಗಡಿ.
ಯಾವುದೇ ನೆಲ ಬಾಡಿಗೆ ಇಲ್ಲ. ನೀವು ಕೊಡೋದಾದ್ರೆ ವಾಪಸ್ ಟೆಂಡರ್ ಮಾಡಿ, ವಾಪಸ್ ಟೆಂಡರ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ನಗರಸಭೆ ಮಳಿಗೆ ಏನದು ವಾಪಸ್ ಓಪನ್ ಟೆಂಡರ್ ಮಾಡಿ ತಗೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಅರುಣ್ ಶೆಟ್ಟಿಯೇ ತಗೊಳ್ಳಿ, ನಮಗೇನು ಬೇಜಾರಿಲ್ಲ ನಮಗೆ. ಮತ್ತೆ ನೀವ್ ಯಾಕೆ ಮಾತಾಡ್ತಿದ್ದೀರಾ?
ಶೆಟ್ಟಿ ಮಾತಿಗೆ ಬಿಜೆಪಿ ಸದಸ್ಯರು ವಿರೋಧಿಸುತ್ತಿದ್ದಾಗ ಎದ್ದು ನಿಂತವರು ಎಸ್ಡಿಪಿಐನ ಬಶೀರ್ ಅಹಮದ್, ನಿಮ್ಮ ಪರಿಸ್ಥಿತಿ ಗೊತ್ತಾಗಿದೆ, ಒಪ್ಪಂದವೂ ಗೊತ್ತಾಗಿದೆ ಎಂದು ಛೇಡಿಸಿದರು. ನೀವು ಹುಚ್ಚು ಹುಚ್ಚಾಗಿ ಮಾತನಾಡಬೇಡಿ ಎಂದು ಉಮೇಶ್ ಸುಬ್ರಹ್ಮಣಿ ಕಿಚ್ಚಾಯಿಸಿದಾಗ ಬಶೀರ್, ಇಂತಹ ಮಾತು ಸಭ್ಯತೆನಾ ಎಂದು ಕಿಡಿಕಾರಿದರು. ಉಳಿದಿರುವ ಮಳಿಗೆಗಳ ತೆರವಿಗೆ ಬಿಜೆಪಿ ತೀವ್ರ ಒತ್ತಡ ಹಾಕಿದಾಗ ಅರುಣ್ ಶೆಟ್ಟಿ ಎದ್ದು ನಿಂತು ನಾಳೆಯೇ ತೆಗೆಸ್ತೇನೆ ಎಂದರು.
ನಗರಸಭೆ ಹೆಸರು ಹಾಳಾಗೋದಾದ್ರೆ ನಾಳೆನೆ ನಾನು ಅಂತ ತೆರವುಗೊಳಿಸ. ಇದು ನಾನು ಅಲ್ಲ, ನಾನು ನಗರಸಭೆಗೆ ಬೆಲೆ ಕೊಟ್ಟು, ನಗರದ ಜನರ ಬೆಲೆ ಕೊಟ್ಟು.
ಮಧ್ಯಾಹ್ನದ ಬಳಿಕ ಚರ್ಚೆಗೆ ಬಂದಿದ್ದು ಗಾಂಧಿ ಮೈದಾನ ಎದುರಿನ ಬೃಹತ್ ಕಟ್ಟಡ. ನಿಯಮಗಳನ್ನು ಮೀರಿ ನಿರ್ಣಯವಾಗುತ್ತಲೇ ಇರುವ ಕಟ್ಟಡದ ವಿರುದ್ಧ ಅನೇಕ ಬಾರಿ ಕೌನ್ಸಿಲ್ ನಿರ್ಣಯವಾಗಿದ್ದರೂ ಸದಸ್ಯರ ಗಮನಕ್ಕೆ ತಾರದೆ ಲೈಸೆನ್ಸ್ ನವೀಕರಿಸಿದ ಬಗ್ಗೆ ಮನ್ಸೂರ್ ಪ್ರಸ್ತಾಪಿಸಿದರು.
ನಗರಸಭೆಯಲ್ಲಿ ಫುಲ್ ಬೋರ್ಡ್ ಅಲ್ಲಿ ನಿರ್ಣಯ ಆಗಿತ್ತು. ಅವತ್ತಿನ ಶಾಸಕರಾದ ಅಪ್ಪಚ್ಚು ರಂಜನ್ ಅವರು ಖುದ್ದು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಸ್ಟಾಪ್ ಮಾಡಿಸಿದ್ರು ಕೆಲಸ.
ಅದರ ನಂತರ ಯಾಕೆ ಈಗ ತುರಾತುರಿಯಲ್ಲಿ ಕೊಟ್ಟಿರುವಂಥದ್ದು? ಅಲ್ಲಿ ಕೊಟ್ಟಿರೋ ಲೀಗಲ್ ಆಗಿ ಕೊಟ್ಟಿದ್ರೆ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ. ಲೀಗಲ್ ಆಗಿ ಇದ್ರೆ, ಲೀಗಲ್ ಅಲ್ಲ ಅಲ್ಲ ಅಂತ ಹೇಳಿದ್ರೆ ಯಾರು ಕೊಟ್ಟಿದ್ದೀರಾ ಅವರಿಗೆ ನಾವು ಏನು ಕಾನೂನಿನಲ್ಲಿ ಏನು ಆ್ಯಕ್ಷನ್ ಮಾಡಬೇಕು ಅದಕ್ಕೆ ನಾವು ರೆಡಿ ಇದ್ದೀವಿ.
ಸರ್, ತಾರತಮ್ಯ ಸರ್.
ಅದೇ ಹೇಳ್ತೀವಿ ನಾವು. ನೀವು ಕೊಟ್ಟಿದ್ರೆ ಅದು ನಮಗೆ ನಿಮ್ಮ ಸಂಪೂರ್ಣ ದಾಖಲೆ ನಮಗೆ ಬೇಕು.
ಕಮಿಷನರ್ ಅದಕ್ಕೆ
ಇದಕ್ಕುತ್ತರಿಸಿದ ಇಂಜಿನಿಯರ್ ಅನಧಿಕೃತ ಕಟ್ಟಡಗಳಿಗೆ ಹೆಚ್ಚುವರಿ ತೆರಿಗೆ ವಿಧಿಸಿ ಪರವಾನಗಿ ನೀಡಬಹುದು ಎಂದು ಉತ್ತರಿಸಿದರು. ಆದರೆ ಐದಾರು ವರ್ಷಗಳಿಂದ ತಡೆ ಹಿಡಿದಿದ್ದ ಲೈಸೆನ್ಸ್ ಅನ್ನು ಕೌನ್ಸಿಲ್ ಗಮನಕ್ಕೂ ತಾರದೆ ಇಂದಿನ ಶಾಸಕರ ಆದೇಶವನ್ನು ಮೀರಿ ದಿಢೀರ್ ನವೀಕರಿಸಿರುವ ಬಗ್ಗೆ ಮನ್ಸೂರ್ ತಗಾದೆ ತೆಗೆದರು.
ಎರಡು ಸಾವಿರದ ಹತ್ತೊಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೊಟ್ಟಿದ್ದಾರೆ. ಆ ಟೈಮಲ್ಲಿ B four municipal bylaw building bylaw ಪ್ರಕಾರ ನಾಲ್ಕು ವರ್ಷ ಕೊಡಬೇಕಾಗಿತ್ತು. ಒಂದು ವರ್ಷ ಕೊಟ್ಟಿದ್ದಾರೆ. ಅದರ ನಂತರ ಕಳೆದ ವರ್ಷ ಒಂದು ವರ್ಷ ರಿನ್ಯೂವಲ್ ಮಾಡಿದ್ದಾರೆ. ಈ ವರ್ಷ ಕೂಡ ಹತ್ತೊಂಬತ್ತು ಒಂದು ವರ್ಷ ರಿನ್ಯೂವಲ್ ಮಾಡಿದ್ದಾರೆ.
ಯಾಕೆ ಒಂದೇ ವರ್ಷ ಕೊಟ್ಟಿದ್ದದು?
ಅದು ಏನು ಹೆಚ್ಚುವರಿ ಕಳೆ ಸಿವಿಲ್ ವರ್ಕ್ ಕಂಪ್ಲೀಟ್.
ಸರ್, ಅದಲ್ಲ ನಾನು ಹೇಳ್ತಿರುವಂಥದ್ದು, ಪ್ರತಿಯೊಂದು ಬಿಲ್ಡಿಂಗಿಗೂ ಎರಡು ವರ್ಷ ನಾವು ಪರ್ಮಿಷನ್ ಕೊಟ್ಟರೆ ಮೂರನೇ ವರ್ಷಕ್ಕೆ ಅದು ಲ್ಯಾಪ್ಸ್ ಆದರೆ ಒಂದು ವರ್ಷಕ್ಕೆ ಮಾತ್ರ ಕೊಡ್ತೀವಿ ನಾವು. ಅಲ್ಲಿಗೆ ಮುಗೀತು, ಪುನಃ ಕಂಟಿನ್ಯೂ ಮಾಡ್ಲಿಕ್ಕಿಲ್ಲ. ಇದೆಯಾ ಇಲ್ಲಿ? ಇಲ್ಲಿ ಕಾನೂನು ಅವಕಾಶ ಇದೆಯಾ ಹೇಳಿ.
ಕಾನೂನಲ್ಲಿ ಇದೆಯಾ?
ನಮಗೆ ಅವ- ಅವಕಾಶ ಇದ್ರೆ ಹೇಳಿ.
ಸರ್, ನೋಡಿ ನೋಡಿ ಸರ್, ಮುನ್ಸಿಪಲ್ ಆಕ್ಟ್ ಬಿಲ್ಡಿಂಗ್ ಬೈಲಾಸ್ ಪ್ರಕಾರ B one, B two, B three building four years from the date of sanction.
ಪೌರತ್ವ ಹೇಳಿ ದಯವಿಟ್ಟು, ಕಾನೂನು ಅವಕಾಶ ಇದೆಯಾ ಅದಕ್ಕೆ?
Okay, ನೀವು ಕೊಟ್ಟಿರೋದು ಒಂದು ವರ್ಷ ಅಲ್ವಾ? ನೀವು ಕೊಟ್ಟಿರೋದು ಒಂದೇ ವರ್ಷ ಲೈಸೆನ್ಸ್ ಅಲ್ಲ, ಪರ್ಮಿಷನ್ ಕೊಟ್ಟಿರುವಂಥದ್ದು.
Four years ಅದರ ಪ್ರಾವಿಷನ್ ಇದೆ ಸರ್, ನಾಲ್ಕು ವರ್ಷ ಪ್ರಾವಿಷನ್ ಇದೆ
ಮತ್ತೆ ಫೋರ್ ಇಯರ್ಸ್ ಕೊಟ್ಟಿಲ್ಲ, ಫೋರ್ ಇಯರ್ಸ್ ಕೊಡ್ಲಿಲ್ಲ, ನೀವು ಕೊಟ್ಟಿರೋದು ಒಂದೇ ವರ್ಷ. ಅದರ ನಂತರ ಅದರ ನಂತರ ಈಗ ಐದಾರು ವರ್ಷ ಕಳೆದ ನಂತರ ಆಕ್ಚುಲಿ ಎರಡು ವರ್ಷಕ್ಕೆ ಮುಗಿದ ಮೇಲೆ ನಾಲ್ಕನೇ ಮೂರನೇ ವರ್ಷಕ್ಕೆ ಲೈಸೆನ್ಸ್ ರಿನ್ಯೂ ಮಾಡ್ಲಿಕ್ಕೆ ಇಲ್ಲ.
ನಗರಸಭೆ
ಉಂಟಾ? ಆಕ್ಚುಲಿ ಉಂಟಾ? ಇಲ್ಲ. ನೀವು ಹೆಂಗೆ ಪುನಃ ಐದಾರು ವರ್ಷ ಕಳೆದ ನಂತರ ಇಲ್ಲಿ ಅಬ್ಜೆಕ್ಷನ್ ಪ್ರತಿಯೊಬ್ಬ ಮೀಟಿಂಗ್ ಅಲ್ಲಿ ಒಂದು ಎರಡು ಗಂಟೆ ಚರ್ಚೆ ಮಾಡಿಬಿಟ್ಟು ಅಬ್ಜೆಕ್ಷನ್ ಆಗಿದೆ, ಎಂ ಎಲ್ ಎ ಹೋಗ್ಬಿಟ್ಟು ಖುದ್ದಾಗಿ ಅಲ್ಲಿ ಸ್ಟಾಪ್ ಮಾಡಿದ್ದಾರೆ. ಈಗ ಪುನಃ ಯಾಕೆ ಕೊಟ್ರಿ ಲೈಸೆನ್ಸ್? ಯಾಕೆ ಕೊಟ್ರಿ?
ಹಿಂದಿ ಹಿಂದಿನ ಶಾಸಕರು ಅಲ್ಲಿ ಖುದ್ದು ಭೇಟಿ ನೀಡಿ ಅದನ್ನ ತಡೆ ಹಿಡಬೇಕು ಅಂತ ಹೇಳಿದ್ದಾರೆ. ಕೌನ್ಸಿಲ್ ನಿರ್ಣಯ ಮಾಡಿದೆ. ನಿರ್ಣಯ ಮಾಡಿದ ನಂತರ ಆ ನಿರ್ಣಯ ಕಾಪಿ ಇರುವಾಗ ನೀವು ಯಾಕೆ ರಿನ್ಯೂವಲ್ ಕೊಟ್ರಿ?
ಸರ್. ನಿರ್ಣಯ ಕಾಪಿ ಇಲ್ಲ ಈಗ ಕಡತದಲ್ಲಿ ಎಲ್ಲೂ ನಿರ್ಣಯ ಕಾಪಿ ಇಲ್ಲ ಸರ್.
ಇದೆ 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 ನಾವು
ಇದೆ, ನೀವು ಇಲ್ಲ ಅಂತ
ಇಲ್ಲ,
ನಾವು ಇದೆ
ಹೇಳಿದ್ರೆ ಆದಿಕ್ಕೆ ಉತ್ತರ
ನಿರ್ಣಯ ಕಾಪಿ ಇಲ್ಲ
ಗೊತ್ತಿದೆ ಅಲ್ವಾ?
ಬೇಡ,
ಗೊತ್ತಿದೆ ಅಲ್ವಾ? ಎಲ್ಲ ಅಧಿಕಾರಿಗಳು ಗೊತ್ತಿದೆ, ಸದಸ್ಯರಿಗೆ ಗೊತ್ತಿದೆ,
ಸರ್, ನಿರ್ಣಯ ಕಾಪಿ ಇಲ್ಲ ಸರ್.
ಎಲ್ಲರಿಗೂ ಗೊತ್ತಿದೆ ಅಲ್ಲ.
ಎಲ್ರಿಗೂ ಗೊತ್ತಾದ ವಿಷಯ ಅಲ್ವಾ? ಈ ಬೋರ್ಡೆ ಹಳೆ ಬೋರ್ಡ್ ಅಲ್ಲ, ಹಳೆ ಬೋರ್ಡ್ ಅಲ್ಲ, ಈ
ಸರ್, ನಾವು ಸರ್ ನೋಡಿ
ಎಲ್ಲರಿಗೂ ಗೊತ್ತಿರೋದು ಇಂಪಾರ್ಟೆಂಟ್ ಅಲ್ಲ
ಬೋರ್ಡಲ್ಲೇ ಆಗಿರುವಂತದ್ದು ಚರ್ಚೆ.
ಸರ್, ನಾವೀಗ ಬರ್ತೀವಿ, ಕಡತನ ಅಷ್ಟೇ ನೋಡ್ತೀವಿ ಹೊರತು ನಾವು ಇದರ ನೋಡಿ ಕಡತದಲ್ಲಿ ಎಲ್ಲ ಕಂಪ್ಲೀಟ್ ಅಲ್ಲಿ ಇದೆ ನೋಡಿ.
ಸರ್, ಪೇಪರ್ ಇಂಪಾರ್ಟೆಂಟ್ ಇಲ್ಲಿ.
ಕಡತ ಇಲ್ಲೇ ಇದೆ, ಎಲ್ಲ ಸಂಪೂರ್ಣ ಕಡತ ಇದೆ, ಹರಿದಿದೆ.
ಸರಿ ಕೊಡಿ ಆಯ್ತು. ನಮಗೆ ನನಗೆ ಲೀಗಲ್ ಆಗಿ ಕೊಟ್ಟಿದ್ರೆ ಆ ದಾಖಲೆ ನನಗೆ ಕೊಡಿ ಅಷ್ಟೇ.
ಇದರಲ್ಲಿ ಎಲ್ಲೂ ಕೌನ್ಸಿಲ್ ನಿರ್ಣಯ ಕಾಪಿ ಇಲ್ಲ.
ಆಯ್ತು, ಅವರಿಗೆ ದಾಖಲೆ ಕೊಡಿ ಸರ್.
ದಾಖಲೆ ಕೊಟ್ಟರೆ ನಾವು ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು ಕೊಡ್ತೀವಿ. ಯಾರೆಲ್ಲ ಇದರಲ್ಲಿ ಹಿಂದ್ಗಡೆ ಕೆಲಸ ಮಾಡಿದರೆ ಅವರಿಗೆ ಅದೇನು, ಯಾಕಂದ್ರೆ ಒಂದು ಇಲ್ಲಿ ಬ- ಬಡವರು ಯಾವ್ದು ಬಿಲ್ಡಿಂಗ್ ಕಟ್ಟಿದ್ರೆ ಎರಡು ವರ್ಷಕ್ಕೆ ಸ್ಟಾಪ್, ಮೂರನೇ ವರ್ಷಕ್ಕೆ ಲೈಸೆನ್ಸ್ ರಿನ್ಯೂ ಮಾಡ್ಲಿಕ್ಕಿಲ್ಲ.
ಎಲ್ಲಿವರೆಗೆ ಅಂತ ಹೇಳಿದ್ರೆ ಆ, ಮುಕ್ತಾಯ ಪ್ರಮಾಣ
ಸೆಟ್ರೆ ಸೆಟ್ರೆ ಕೊಟ್ಟಿದ್ದಾರಾ?
ಮಾನ್ಯ
ಕೊಟ್ಟಿದ್ದಾರಾ?
ಪತ್ರಕ್ಕೆ ಅರ್ಜಿ ಕೊಟ್ರೆ.
ಅಧ್ಯಕ್ಷರೇ,
ಬಲಾಢ್ಯರಿಗೊಂದು ಬಡವರಿಗೊಂದು ನ್ಯಾಯವೇ ಎಂದು ಪ್ರಶ್ನಿಸಿದ ಬಶೀರ್, ಈ ಕಟ್ಟಡ ಹಾಲು ಕೊಡುವ ಕಾಮಧೇನು ಎಂದು ಕಿಚ್ಚಾಯಿಸಿದರು. ಯಾರಿಂದ ಫೋನ್ ಬಂದಿದೆ, ಸಸ್ಪೆಂಡ್ ಮಾಡ್ತೀವಿ ಎಂದು ಯಾರು ಬೆದರಿಸಿದರು, ಎಲ್ಲವೂ ಗೊತ್ತಿದೆ ಎಂದು ಅರುಣ್ ಶೆಟ್ಟಿ ಎದ್ದು ನಿಂತು ಹೇಳಿದರು. ಈ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಕಾನ್ವೆಂಟ್ ಜಂಕ್ಷನ್ ಅಂಗಡಿ ತೆರವುಗೊಳಿಸುವುದಿಲ್ಲ ಎಂದು ಪಟ್ಟು ಹಿಡಿದರು.
ಒಂದೇ ಆಟ ಆಯ್ತು, ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೆ ನ್ಯಾಯ ಬೇಡ. ಇದು ಹಾಲು ಕೊಡುವ ಕಾಮಧೇನು ಯಾವ್ದು ಬಿಲ್ಡಿಂಗ್ ಎಷ್ಟು ವರ್ಷದಿಂದ ಎಷ್ಟು ಜನ ಎಷ್ಟು ಜನ ತಿಂದಿದ್ದಾರೆ ಅದರಲ್ಲಿ. ಇವತ್ತು ಯಾಕೆ ಒಂದು ಕೊರ್ ಯಾಕೆ ಮಾನ್ಯ ನಮ್ಮ ಮಾಜಿ ಶಾಸಕರು ಹೇಳಿದ ಮೇಲೆ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ, ಇದು ಗೊತ್ತಲ್ಲಿ ಇದು ಇದಾಗಿದೆ, ನಿರ್ಣಯ ಆಗಿದೆ. ನಿರ್ಣಯ ಆದಮೇಲೆ ಸಹ ಒಂದು ಲೈಸೆನ್ಸ್ ಕೊಡ್ತೀನಿ ಅಂದರೆ ಆಗ ಅವರಿಗೆ ಶ್ರೀಮಂತರಿಗೆ ಒಂದು ನ್ಯಾಯ, ಅಲ್ಲಿ ಆ ಮೂರು ಅಂಗಡಿ ನಾಲ್ಕು ಅಂಗಡಿ ಬಡವರಿಗೆ ಒಂದು ನ್ಯಾಯನ? ಎಲ್ಲರಿಗೆ ಸಮಾನವಾಗಿ ನ್ಯಾಯ ಇರಲಿ. ನಾವು ಹೇಗೆ ಆಗಲಿ ಒಪ್ಕೊಂಡೆ ನಾನು ಆ ಅಂಗಡಿನ ತೆಗೆಸ್ತೀನಿ, ನನ್ನ ಜವಾಬ್ದಾರಿ ಅಂತೇಳಿ. ಹಾಗೆಯೇ ನನಗೆ ಕೆಳಗೆ ಹಕ್ಕಿದೆ, ಅದಕ್ಕೆ ಹೇಗೆ ಕೊಟ್ರಿ ನೀವು? ಯಾವ ಒಂದು ಷರತ್ತು ಮೇಲೆ ಕೊಟ್ರಿ, ಯಾವ ಬೆದರಿಕೆ ಮೇಲೆ ಕೊಟ್ರಿ? ಇದಕ್ಕೆ ಯಾರು ಕಾರಣಕರ್ತರು? ತಾವು ದಯವಿಟ್ಟು ನೀವು ನನಗೆ ಸ ಇದಕ್ಕೆ ಉತ್ತರ ಕೊಡಬೇಕು ಮಾನ್ಯ ಪೌರಾಯುಕ್ತರೇ. ಯಾಕಂದರೆ ನಿಮಗೆ ಮೇಲಿಂದ ಬಂದಿದೆ, ನನಗೆ ಗೊತ್ತಿದೆ ಅದು. ನಿಮಗೆ ಎಲ್ಲಿಂದ ಎಲ್ಲಿಂದ ಫೋನ್ ಬಂದಿದೆ, ಇಲ್ಲ ನೀವು ಸಸ್ಪೆಂಡ್ ಆಗ್ತೀನಿ ಅಂತ ನಿಮಗೆ ಹೇಳಿದರೆ ಸಸ್ಪೆಂಡ್ ಮಾಡ್ತೀನಿ ನಾಲ್ಕು ಗಂಟೆ ಒಳಗೆ ಕೊಡ್ತೀನಿ ಅಂತೇಳಿ, ಅದು ನಮಗೆ ಗೊತ್ತಿದೆ.
ಅಲ್ಲ, ಲೀಗಲ್ ಆಗಿ ಕೊಟ್ಟಿದ್ರೆ ಇಲ್ಲಿಗಲ್ ಆಗಿ ಕೊಟ್ಟಿದ್ರೆ ಅಷ್ಟೇ ಅಷ್ಟೇ.
ಅದೇ ಅವ್ರು ಫೋನ್ ಮಾಡಿ ನಿಮಗೆ ಹೇಳಿದ್ದಾರೆ. ಆದರೆ ಇನ್ನೊಂದು ವಿಷಯ ಹೇಳ್ತೀನಿ, ನಾನು ನಾಳೆ ಒಂದು ಮಿನಿಸ್ಟರ್ ಹತ್ರ ಫೋನ್ ಮಾಡಿಸ್ತೀನಿ, ನನ್ನ ನಾಲ್ಕು ಅಂಗಡಿ ತೆಗೆ ಕೊಡೋಕಿಲ್ಲ ಅಂತ ಆಗ್ಬೋದಾ? ಸಮಾನ ನ್ಯಾಯ ಎಲ್ಲರಿಗೂ ಸಮಾನವಾಗಿರಲಿ, ಎಲ್ಲರಿಗೂ ನ್ಯಾಯ ಸಮಾನವಾಗಿರಲಿ. ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ನ್ಯಾಯ, ಇದು ಖಂಡನೆ ಖಂಡಿಸ್ತೀನಿ ನಾನು ಇದನ್ನ. ಯಾಕಂದರೆ ನಮ್ಮ ಅಂಗಡಿ ಬಡವ್ರ ಮೇಲೆ ಇದು, ದೊಡ್ಡವ್ರ ಮೇಲೆ ಒಂದ ಎಷ್ಟು ಜನ ನಾನು ಆಗಲೇ ಹೇಳ್ದಂಗೆ ಅದು ಕಾಮಧೇನು ಇದ್ದಾಗೆ ಅದು ಅದು ಯಾವತ್ತೂ ಅದು ಇರಲಿ ಹಂಗೆ, ಅದು ಬರ್ತಾ ಇರ್ತದೆ, ಅದು ಎಷ್ಟೋ ಜನ ತಿಂತಾ ಇರ್ತಾರೆ, ತಿಂತಾ ಇರಲಿ ಅದು. ಇನ್ನು ಮುಂದೇನು
ಸಂಪೂರ್ಣ ವರದಿನ ತಗೊಂಡು ಸ್ಟಡಿ ಮಾಡಿ ಕ್ಯಾನ್ಸಲ್ ಮಾಡಿ.
ನೆಕ್ಸ್ಟ್ ನೆಕ್ಸ್ಟ್ ಮೀಟಿಂಗ್ ನೆಕ್ಸ್ಟ್ ಮೀಟಿಂಗ್ ಒಳಗೆ ಅದರ ಸಂಪೂರ್ಣ ಮಾಹಿತಿ
ಯಾಕೆ ಅಂತಂದ್ರೆ ಆಗ್ಬೇಕು,
ಮಾಹಿತಿ ಬೇಕು.
ಮಾಹಿ ಮಾಹಿತಿ ಬೇಕು.
ಯಾರದೇ ಆಗಲಿ ನ್ಯಾಯ ನ್ಯಾಯನೇ.
ಇಲ್ಲಾಂದ್ರೆ ನೀವು ಇಲ್ಲಿಗಲ್ ಆಗಿ ಯಾರ್ದ ಒತ್ತಡಕ್ಕೆ ಕೊಟ್ಟಿದ್ರೆ ಆ ಸಂಪೂರ್ಣವಾದ ಅದು ಏನುಂಟು ಇಲ್ಲಿಗಲ್ ಮಾಡ್ಲಿಕ್ಕೆ ಇಲ್ಲ, ಅದು ಕ್ಯಾನ್ಸಲ್ ಮಾಡಿ ಮುಂದಿನ ಸಭೆಗೆ ನಮಗೆ ತಿಳಿಸಿ. ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಯಾರೆಲ್ಲ ಶಾಮೀಲಾಗಿದ್ದೀರಾ ಅಧಿಕಾರಿಗಳು ಸಹ ತಲೆದಂಡ ಆಗುತ್ತೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳಿಗೆ ನಾವು ಯಾವಾಗಲೂ ಹೇಳ್ತೀವಿ, ಒಂದು ವರ್ಷ ಎರಡು ವರ್ಷ ಮೂರು ವರ್ಷಕ್ಕೆ ರಿನ್ಯೂಲ್ ಮಾಡ್ಲಿಕ್ಕಿಲ್ಲ, ಇದು ಹತ್ತು ವರ್ಷ ಆದ್ರೂ ಸಹ ರಿನ್ಯೂಲ್ ಹೆಂಗೆ ರಿನ್ಯೂಲ್ ಮಾಡೋದು? ಅಲ್ಲಿ ಒಂದು ಸರ್ವೆ ನಂಬರ್ ಡಿಫ್ರೆಂಟ್ ಇದೆ, ಒಂದು ಸೆಟ್ ಬ್ಯಾಕ್ ಸೆಟ್ ಬ್ಯಾಕ್ ಬಿಡ್ಲಿಲ್ಲ, ಪೈಸರ್ ಜಾಗ ಸೇರಿ ಅದರಲ್ಲಿ ಎಲ್ಲ ಕಂಪ್ಲೇಂಟ್ಸ್ಗಳು ಇದೆ. ಇದ್ದಾಗಲೂ ಸಹ ಅವ್ರು ಪುನಃ ಪುನಃ ಕೊಡೋದು ಅಂತ ಹೇಳಿದ್ರೆ ಸೆಟ್ ಹೇಳ್ದಂಗೆ ಅವ್ರಿಗೆ ಬಡವರಿಗೆ ಒಂದು ನ್ಯಾಯ, ಇದವ್ರಿಗೆ ಒಂದು ನ್ಯಾಯ ಯಾಕೆ ಕೊಟ್ಟರು?
ಅದಕ್ಕೆ ಅದು ನೀವು ಕ್ಲಿಯರ್ ಮಾಡುವಾಗ ನಾನು ಈಗ ಹೇಳ್ತೀನಿ, ನಾವು ಅಲ್ಲಿ ಅಂಗಡಿ ತೆಗಿಯಕ್ಕೆ ಅವ್ರಿಗೆ ಬಿಡೋಕ್ಕಿಲ್ಲ. ನಾನು ಹೇಳ್ತೀನಿ, ನಾನು ಬಿಡೋದಿಲ್ಲ. ಅಲ್ಲೇ ಅದು ಕಾನೂನು ಪ್ರಕಾರವಾಗಿ ನಮಗೆ ದಾಖಲೆ ಕೊಡಿ, ಕಾನೂನು ಕೊಡಿ, ನಾವು ಅಲ್ಲಿ ಆ ಅಂಗಡಿ ತೆಗಿಯಕ್ಕೆ ಹೇಳ್ತೀನಿ. ಅಲ್ಲಿ ಗಂಟೆ ಆ ಅಂಗಡಿ ತೆಗಿಯಕ್ಕೆ ಬಿಡೋದಿಲ್ಲ.
ಇದನ್ನು ಗಂಭೀರವಾಗಿ ಪರಿಗಣಿಸಿದ ಉಪಾಧ್ಯಕ್ಷ ಮಹೇಶ್ ಚೈನಿ ಈ ಪ್ರಕರಣದಲ್ಲಿ ಏನೋ ಇದೆ ಎಂದು ಸಂಶಯ ವ್ಯಕ್ತಪಡಿಸಿ ಎಲ್ಲಾ ಮಾಹಿತಿಗಳನ್ನು ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ವಿರೋಧಗಳು ಇದ್ದೂ ಸಹ ಅದಕ್ಕೆ ಅಲ್ಲಿ ಪುನಃ ಲೈಸೆನ್ಸ್ ನೀವು ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ಅದರ ಮಾಹಿತಿಯನ್ನು ಕೊಡಲೇಬೇಕಾಯ್ತದೆ ನೀವು ಸಭೆಗೆ. ಮುಂದಿನ ಸಭೆಯೊಳಗೆ ಅದ್ರದ್ದು ಪೂರ್ಣ ಮಾಹಿತಿ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಆ ವಿಚಾರದಲ್ಲಿ
ನಿರ್ಣಯ ಮಾಡಿದ್ರೆ
ರೆಸಲ್ಯೂಷನ್ ಬುಕ್ ಎಲ್ಲ ಹೋಗ್ತದೆ, ಈ ಸಭೆ ನೋಡ್ಬೋದಲ್ಲ, ಸಾಕಾಗಲ್ಲ.
ಆ, ನೋ, ಇದ್ರೆ ತೆಗೀರಿ ಅದನ್ನ. ಯಾಕೆ ಅಂತ ಹೇಳಿದ್ರೆ ಈಗ ಅರುಣ್ ಶೆಟ್ಟಿ ಅವರು ಹೇಳಿದ್ರಲ್ಲಿ ನ್ಯಾಯ ಇದೆ, ಮನ್ಸೂರ್ ಅವರು ಮಾತಾಡಿದ್ರಲ್ಲಿ ನ್ಯಾಯ ಇದೆ. ಎಲ್ಲರಿಗೂ ಒಂದೇ ಕಾನೂನು ಆಗ್ಬೇಕು. ಯಾವ ಆ ಬಿಲ್ಡಿಂಗ್ಗೆ ಒಂದು ಕಾನೂನು, ಈ ಬಿಲ್ಡಿಂಗ್ ಒಂದು ಕಾನೂನು ಅಲ್ಲ.
ಇಲ್ವಾ?
ಆ ಕಾನೂನಲ್ಲಿ ಏನು ಅವಕಾಶ ಇದ್ರೆ ನೀವು ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ, ಯಾವ ಆಧಾರದ ಮೇಲೆ ನೀವು ಕೊಟ್ಟಿದ್ದೀರಿ, ಅದರ ದಾಖಲೆಯನ್ನ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಎಲ್ಲರಿಗೆ ಸಮಾನ ನ್ಯಾಯ ಕೊಡಿ. ದಾಖಲೆ ಕೊಟ್ಟ ಮೇಲೆ ಅಂಗಡಿನ ತೆಗಿಸ್ತೀವಿ.
ಸಭೆಯ ಅನುಮೋದನೆ ಪಡೆಯದೆ ಲೈಸೆನ್ಸ್ ನವೀಕರಿಸಲಾಗಿದೆ. ಇದರಲ್ಲಿ ಕಾಂಚಾಣ ಸದ್ದು ಮಾಡಿದೆ. ಶಾಮೀಲಾದವರ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದ ಅರುಣ್ ಶೆಟ್ಟಿ ತಪ್ಪಿದರೆ ಧರಣಿ ನಡೆಸುವ ಎಚ್ಚರಿಕೆ ನೀಡಿದರು. ಅಷ್ಟರಲ್ಲೇ ಉಪಾಧ್ಯಕ್ಷರು ನಗರದೊಳಗಿರುವ ಎಲ್ಲ ಅನಧಿಕೃತ ತಾತ್ಕಾಲಿಕ ಕಟ್ಟಡಗಳನ್ನು ತೆರವುಗೊಳಿಸಲು ಆದೇಶ ಮಾಡಿದರು. ನೀವು ದಮ್ ಇದ್ರೆ ಹಾಗೆ ಮಾಡಿ, ನಮ್ಮ ಎಲ್ಲ ಸಹಕಾರ ನೀಡ್ತೇವೆ ಎಂದು ಅಪ್ಪಣ್ಣ ಬೆಂಬಲಿಸಿದರು. ಟ್ರೆಂಡ್ಸ್ ಮಳಿಗೆ, ಪ್ಯಾಡಿಂಗ್ಟನ್, ಸಿಲ್ವರ್ ಪ್ಲಾಜಾ ಸೇರಿದಂತೆ ಪಾರ್ಕಿಂಗ್ ಜಾಗ ಬಿಡದ ಎಲ್ಲ ಬೃಹತ್ ಕಟ್ಟಡಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಸಭೆ ನಿರ್ಧರಿಸಿತು. ಚರ್ಚೆಗೆ ತೆರೆ ಎಳೆದವರು ಬಿವೈ ರಾಜೇಶ್. ಈವರೆಗೆ ಇಂತಹ ನಿರ್ಧಾರ ಕೈಗೊಂಡಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚುತ್ತಲೇ ಬರಲಾಗಿದೆ. ಕಾನೂನು ಎಲ್ಲರಿಗೂ ಅನ್ವಯವಾಗಲಿ, ನಿರ್ಣಯ ಜಾರಿಯಾಗಲಿ ಎಂದು ಬಿವೈ ರಾಜೇಶ್ ಆಶಿಸಿದರು.